Pavagada ತಾಲೂಕಿನ ಎಲ್ಲ ಗ್ರಾಮಗಳಿಗೂ ಸಾರಿಗೆ ಬಸ್ಗಳು ಸಂಚಾರ ಮಾಡಬೇಕೆಂದು ಪಾವಗಡ ಶಾಸಕ ಎಚ್ ವಿ ವೆಂಕಟೇಶ್ ಕೆಎಸ್ಆರ್ಟಿಸಿ ಅಧಿಕಾರಿ ಹನುಮಂತರಾಯಪ್ಪ ಇವರಿಗೆ ಸೂಚನೆ ನೀಡಿದ್ದಾರೆ. ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದ ಒಂದನೇ ತ್ರೈಮಾಸಿಕ ಪ್ರಗತಿ ಪರಿಶೀಲನಾ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಅವರು, ಗ್ರಾಮೀಣ ಭಾಗದ ಜನರು ನಗರಗಳಿಗೆ ಸಂಚಾರ ಮಾಡೋಕೆ ಸುಗಮ ಸಂಪರ್ಕ ಸಂಚಾರದ ವ್ಯವಸ್ಥೆಗೆ ಒತ್ತು ನೀಡುವ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಬೇಕು ಎಂದರು. ಪೊಲೀಸ್ ಇಲಾಖೆಯವರು ಹೆಚ್ಚಿನ ಪ್ರಮಾಣದಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡಬೇಕು. ಪಟ್ಟಣದಲ್ಲಿ ಹಾಡಹಗಲೇ ಕಳ್ಳತನ ಆಗ್ತಾ ಇದ್ದು ಯಾವ ಕ್ರಮ ತೆಗೆದುಕೊಂಡಿದ್ದೀರಿ ಎಂದು ಪ್ರಶ್ನೆ ಮಾಡಿದರು. ಈ ಸಭೆಯಲ್ಲಿ ವಿವಿಧ ಇಲಾಖೆಗಳ ಅಧಿಕಾರಿಗಳು ತಮ್ಮ ಇಲಾಖೆಯ ಪ್ರಗತಿಯ ಬಗ್ಗೆ ಶಾಸಕರಿಗೆ ಮಾಹಿತಿ ನೀಡಿದರು. ಇದೇ ವೇಳೆ ಕಾರ್ಯನಿರ್ವಾಹಕ ಅಧಿಕಾರಿ ಜಾನಕಿ ರಾಮ್, ದಂಡಾಧಿಕಾರಿ ವರದರಾಜು, ಪಿಡಬ್ಲ್ಯೂಡಿ ಎಇಇ ಅನಿಲ್, ಜಿಲ್ಲಾ ಪಂಚಾಯತ್ ಕಿರುನೀರು ಸರಬರಾಜು ಇಲಾಖೆಯ ಎಇ ಹನುಮಂತಯ್ಯ, ಜಿಲ್ಲಾ ಪಂಚಾಯತ್ ಎಇಇ ಸುರೇಶ್, ತಾಲೂಕು ಅಬಕಾರಿ ನಿರೀಕ್ಷಕರು ಮೈಕಲ್ ಜಾರ್ಜ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಇಂದ್ರಾಣಮ್ಮ, ಆರೋಗ್ಯ ಅಧಿಕಾರಿ ಕಿರಣ್, ಕೃಷಿ ಸಹಾಯಕ ನಿರ್ದೇಶಕ ಅಜಯ್, ಸಾರಿಗೆ ವ್ಯವಸ್ಥಾಪಕ ಹನುಮಂತರಾಯಪ್ಪ, ಯೋಜನಾಧಿಕಾರಿ ಮಲ್ಲಿಕಾರ್ಜುನ್, ಸಮಾಜ ಕಲ್ಯಾಣಾಧಿಕಾರಿ ಮಲ್ಲಿಕಾರ್ಜುನ್, ಎಸ್ಟಿ ಅಧಿಕಾರಿ Yamuna, C D P O Sunita, sub inspector Gurunath, Rajendra, labour inspector Harish ಸೇರಿ ಇನ್ನು ಮುಂತಾದ ಇಲಾಖೆಗಳ ಅಧಿಕಾರಿಗಳು ಈ ಸಭೆಯಲ್ಲಿ ಹಾಜರಿದ್ದರು. ವರದಿ ನಂದೀಶ್ ನಾಯಕ, ಪಾವಗಡ.
ಗಳಿಗೆ ನಿಮ್ಮ ಅಸಿಸ್ಟೆಂಟ್ಗಳಿಗೆ ಎಲ್ಲೆಲ್ಲಿ ಮಂತ್ಲಿ ಬರುತ್ತಾ ಗೊತ್ತಿಲ್ಲ. ಪ್ರತಿಯೊಂದು ಹಳ್ಳಿಯಲ್ಲೂ ಮಾಡ್ತಾರೆ, ಪ್ರತಿಯೊಂದು ಬಾರ್ಡರ್ಲ್ಲೂ ಆಂಧ್ರಕ್ಕೆ ಹೋಗ್ತಾ ಇತ್ತು. ಇಷ್ಟು ದಿನ ಪ್ರತಿ ಸಲ ಹೇಳ್ತಿದ್ದೆ ಸ್ವಲ್ಪ ಕಂಟ್ರೋಲ್ ಮಾಡ್ರಪ್ಪ ಅಂತೇಳಿ. ಆಟೋಮೆಟಿಕ್ಲಿ ಚಂದ್ರಬಾಬು ನಾಯ್ಡು ಸರ್ಕಾರ ಬಂತು, ಅವರು ರೇಟ್ ಡೌನ್ ಮಾಡಿದ್ರು. ನನ್ನ ಗಮನಕ್ಕೆ ಬರ್ದೇ ಒಂದು ಏಳೆಂಟು ನೀವು ಬಾರ್ ರೆಸ್ಟೋರೆಂಟ್ಗೆ ಲೈಸೆನ್ಸ್ ಕೊಟ್ಟಿದ್ದಾರೆ ಅಲ್ವಾ?
ಇಲ್ಲ ಸರ್.
ಇದು ನಿಮ್ಮ ಡಿ ಸಿ ಇಂದ ಹಿಡಿದು ಇನ್ಸ್ಪೆಕ್ಟರ್ ವರೆಗೂ ಇದು ನಡೆದಿರೋದು ಅವ್ಯವಹಾರಗಳು ಕೊಟ್ಟಿದ್ದೀರ. ಈಗ ಏನು ಮಣ್ಣು ತಿಂತಾರ? ಇವ್ರಿಗಿಂತ ರೇಟ್ ಕಮ್ಮಿ ಮಾಡಿದ್ದಾರೆ. ವೆಂಕಟಾಪುರ ಬಾರ್ಡರ್ ಅಲ್ಲಿ, ನಾಗಲಾಪುರ ಬಾರ್ಡರ್ ಅಲ್ಲಿ, ಅರಸೀಕೆರೆ ಬಾರ್ಡರ್ ಅಲ್ಲಿ ಎಷ್ಟು ಎಲ್ಲಿ ನಡೆದು ನೂರು ಇನ್ನೂರು ಮೀಟರ್ ಒಂದೊಂದು ಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲಾ ವೈನ್ ಶಾಪುಗಳಲ್ಲೂ ಪ್ರತಿಯೊಂದು ವಿಲೇಜ್ಗೂ ಡೋರ್ ಡೆಲಿವರಿ ಕೊಡ್ತಾರೆ. ನೀವು ಇನ್ಸ್ಪೆಕ್ಟರ್ ಎಲ್ಲಿ ಅಪ್ಪ ನೀನ್ ರೈಡ್ ಮಾಡ್ತಿದ್ಯಾ, ಎಲ್ಲಿ ರೈಡ್ ಮಾಡಿದ್ಯಾ?
ಇಲ್ಲ, ಕೇಸ್
ಪಾವಗಡ ಟೌನ್ ಇಂದ ಹಿಡಿದು ರಾಜವಂತಿಯವರು ಆ ಕಡೆ ಭಾಗದಲ್ಲೆಲ್ಲ ಕೊಡ್ತಾನೆ ಅವನು ರಾಜವಂತಿ ಬಾರ್ಡರ್ ಅಲ್ಲಿ, ನಾಗಲಾಪುರ ಬಾರ್ಡರ್ ಅಲ್ಲಿ ಆ ಕಡೆ ಕೊಡ್ತಾನೆ.
ಕೇಸ್
ನಾಲ್ಕು ಹೋಬಳಿಯಲ್ಲೂ ಇನ್ನೇನ್ ನೀವು ಪಾವಗಡ ಮನೆಗಳೆಲ್ಲ ಸಿಕ್ ಒಂದೊಂದು ಊರಲ್ಲಿ ಐದಾರು ಅಂಗಡಿಗಳು, ಏಳೆಂಟು ಅಂಗಡಿಗಳು ಇಟ್ಕೊಂಡು
ಇಲ್ಲ, ಕೇಸ್ಗಳು ಸರ್ ಕೇಸ್ಗಳು ಮಾಡ್ತಾ ಇದೀವಿ ಸರ್, ಕಂಟ್ರೋಲ್ ಮಾಡ್ತೀವಿ ಸರ್.
ಮಾಡಿದಿರ ಹೋಗಿ ಒಪ್ಕೊಂತೀನಿ ಅಲ್ಲ, ಕುಡಿಯೋದನ್ನ ನಾನು ನೀವು ಬಿಡ್ಸಕ್ಕಾಗಲ್ಲ, ಸ್ವಲ್ಪ ಕಂಟ್ರೋಲ್ ಮಾಡ್ರಿ ಅಲ್ವಾ?
ಹೌದು ಸರ್, ಮಾಡ್ತಾ ಇದೀವಿ ಸರ್, ಮಾಡ್ತೀವಿ ಸರ್, ಮಾಡ್ತೀವಿ ಸರ್.
ಹಾ.
ಈಗ ನಾವು ಏನಾಗುತ್ತೆ, ಟಿ ಸಿ ಹಾಕ್ರೋ ಮಾರಾಯ ಅಂದ್ರೆ ಆಗಲ್ಲ, ಐವತ್ತು ಸಾವಿರ ಕೊಟ್ರೆ ಯಾರ್ದು ಬೇರೆ ಅಡ್ಜಸ್ಟ್ ಮಾಡಿ ಹಾಕ್ತೀನಿ ಅಂತಾರೆ. ಇದು ಲಾಸ್ಟ್ ಟೈಮ್ ಹೇಳಿದ್ದೆ, ಕೊನೆಗೆ ಇನ್ನ ಇವ್ರ ಬುದ್ಧಿ ಕಲಿಸ್ಲೇಬೇಕು ಅಂತ ಹೇಳಿ ನಾನು ಮೈನ್ ಆಪರೇಷನ್ ಮಾಡ್ತಾ ಇದ್ದೀನಿ.
ಸರ್.
ಇವತ್ತು ನಾಳೆನೂ ಸರಿ ಮಾಡಿ ಒಂದು ಸ್ಟ್ರೀಮ್ ಲೈನ್ ತರಬೇಕು. ಯಾಕಂದ್ರೆ ನಿಮ್ದು ಮೈನು ರೈತರ ಪರವಾಗಿ ನೀವು ಕೆಲಸ ಮಾಡ್ಬೇಕಾಗುತ್ತೆ.
ಹಾಂ,
ಈ ಎಲ್ಲದರಲ್ಲೂ ದುಡ್ಡಿನಲ್ಲೇ ನಾವು ಡಿಪೆಂಡ್ ಮಾಡಕ್ ಆಗಲ್ಲ.
ಹೌದು ಸರ್. ನಮಗೆ ಏನಾಗುತ್ತೆ ಅಂದ್ರೆ ಸರ್, ಈ ಕಾಂಟ್ರಾಕ್ಟರ್ಗಳಿದಾರಲ್ಲ ಸರ್, ಅವರೇ ಹೋಗಿ ಮಿಸ್ಗೈಡ್ ಮಾಡಿ ಈ ರೀತಿ ಇದು ಮಾಡ್ತಾರೆ ಸರ್.
ಹಾಗಾಗಿ
ಡಿಪಾರ್ಟ್ಮೆಂಟ್ ಅಂತ ಹೇಳಿ ಅಂತ ಹೇಳ್ತಾರೆ ಸರ್. ಆ್ಯಕ್ಚುಲಿ ಅವರು ಮಾಡ್ತೀನಿ ಸರ್, ಮಾಡ್ತೀನಿ ಸರ್.
ಈ ಕಂಟ್ರೋಲ್ ಮಾಡಪ್ಪ ಅವ್ರನ್ನೆಲ್ಲ. ಕಂಟ್ರೋಲ್ ಮಾಡಿ ಟೈಟ್.
ಸರಿ ಸರ್.
ಕಳ್ಳತನಗಳು, ದೇವಸ್ಥಾನಗಳಲ್ಲಿ ದರೋಡೆಗಳು ಎಲ್ಲ ಜಾಸ್ತಿ ಆಗ್ತಿದೆ. ನೀವು ಸ್ವಲ್ಪ ನೈಟ್ ಬೀಟಿಂಗ್ ಮಾಡಲ್ಲಂತೆ ಟೌನ್ ಅಲ್ಲಿ. ಪಾವಗಡ ಗುರುಸ್ವಾಮಿ ಅವರ ಸ್ವಲ್ಪ ಬೀಟ್ ಮಾಡ್ಬೇಕು ನೈಟ್ ಅಲ್ಲಿ. ನೈಟ್ ಅಲ್ಲಿ ಸ್ವಲ್ಪ ಓಡಾಡ್ಬೇಕು, ಇಲ್ಲಾಂದ್ರೆ ಈ ನೋಡಿ ಟೌನ್ ಅಲ್ಲೇ ಕಳ್ಳತನಗಳಾಗ್ತಾ ಇದಾವೆ.
ಸರ್. ಮಾಡ್ತಾ ಇದೀವಿ ಸರ್. ನಾಲ್ಕು ಬೀಟ್ ಮಾಡಿದೀವಿ ಸರ್. ಡೈಲಿ ಎಂಟು ಜನ ರೌಂಡ್ಸ್ ಇರ್ತಾರೆ. ಎಮರ್ಜೆನ್ಸಿ ಇದ್ದಾಗ ಎರಡು ಬೀಟ್ ಕೊಡ್ತೀವಿ. ಬೀಟ್ ಕಂಪಲ್ಸರಿ ಮಾಡ್ತಾ ಇದೀವಿ. ಬೆಳಿಗ್ಗೆ ಐದು ಗಂಟೆವರೆಗೂ, ಹತ್ತರಿಂದ ಐದು ಗಂಟೆವರೆಗೂ ರೌಂಡ್ಸ್ ಮಾಡ್ತೀವಿ. ಮತ್ತೆ ಮಾರ್ನಿಂಗ್ ರೌಂಡ್ಸ್ ಮಾಡ್ತೀವಿ, ಈವ್ನಿಂಗ್ ಈವ್ನಿಂಗ್ ರೌಂಡ್ಸ್ ಮಾಡ್ತೀವಿ. ಮತ್ತೆ I M ಕೇಸ್ಗಳು ಹಾಕಿ ಆ, ಸುಮಾರು ಆರ್ನೂರು ಚಿಲ್ಲರೆ ಕೇಸ್ ಹಾಕಿ ಮೂರು ಲಕ್ಷ ಚಿಲ್ಲರೆ ದುಡ್ಡು ಸರ್ಕಾರ ಕಟ್ಟಿದ್ದೀವಿ. ಮತ್ತೆ ಹದಿನೈದು ಬೀಟ್ ಮಾಡಿದ್ದೀವಿ. ಡೇ ಬೀಟ್ ಹೋಗ್ತೀವಿ ಹಳ್ಳಿಗಳ ಎಲ್ಲ ಕಡೆ ಕಂಪಲ್ಸರಿ ಮಾಡ್ತಾ ಇದ್ದೀವಿ.
ಸ್ವಲ್ಪ ಸ್ಟ್ರಿಕ್ಟ್ ಆಗಿ ಇರ್ಬೇಕು. ಯಾಕಂದ್ರೆ ನೋಡಿ, ರಾತ್ರಿ ರಾತ್ರಿ ಮೊನ್ನೆ ಶೆಟ್ರು ಯಾವ್ದೋ ಐರನ್ ಡೋರೆ ಹೊಡೆದು ಇದೆಲ್ಲ ತಗೊಂಡೋಗಿಲ್ಲ. ಏನೇ ಗೋಲ್ಡ್ ಗಿಲ್ಡ್ ದುಡ್ಡು. ನೈಟ್ ಬೀಟ್ ಪೊಲೀಸ್
ಹ್ಮ್, ಮಾಡ್ತೀವಿ.
ಹೇಳಿ Rajendra rural.
Manikya man power academy ವತಿಯಿಂದ ತುಮಕೂರಿನ ಹೆಸರಾಂತ ಕಂಪನಿಯಲ್ಲಿ ಗುತ್ತಿಗೆ ಕಾರ್ಮಿಕರಾಗಿ ಕೆಲಸ ಮಾಡಲು ಯುವಕರು ಮತ್ತು ಯುವತಿಯರು ಬೇಕಾಗಿದ್ದಾರೆ. ನೇರ ಸಂದರ್ಶನದ ಮೂಲಕ ಆಯ್ಕೆ ನಡೆಯಲಿದೆ. ಲೋಡಿಂಗ್ ಮತ್ತು ಅನ್ಲೋಡಿಂಗ್ ಕೆಲಸಗಳನ್ನ ಮಾಡೋಕೆ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಲಾಗುತ್ತೆ. S S L C, P U C, I T I, B S C pass ಅಥವಾ ಫೇಲ್ ಆದವರು ಸಂದರ್ಶನಕ್ಕೆ ಹಾಜರಾಗಬಹುದು. ನೇರ ಸಂದರ್ಶನದ ಮೂಲಕ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಲಾಗುತ್ತೆ. ಉದ್ಯೋಗಕ್ಕೆ ಆಯ್ಕೆಯಾಗುವ ಅಭ್ಯರ್ಥಿಗಳಿಗೆ ಇಎಸ್ಐ ಮತ್ತು ಪಿಎಫ್ ಸೌಲಭ್ಯ ಇರುತ್ತೆ. ಉದ್ಯೋಗ ಆಸಕ್ತರು ಹೆಚ್ಚಿನ ಮಾಹಿತಿಗಳಿಗಾಗಿ ಈ ಕೂಡಲೇ ಈ ಫೋನ್ ನಂಬರ್ ಅನ್ನ ಸಂಪರ್ಕ ಮಾಡಿ: nine seven four three one zero three nine six eight. Naveen G L ಇವರನ್ನ ಸಂಪರ್ಕ ಮಾಡಬಹುದು.
Audio Jungle.